ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ಜೂನ್ 4, 2024 ಆವತ್ತು ನಮ್ಮ ಎಲೆಕ್ಷನ್ ರಿಸಲ್ಟ್ಸ್ ಬಂತು. ಕೋಲಾರ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿ ಸಂಸದನಾಗಿ ಮಾಡಿ ಕಳಿಸಿದ್ದಾರೆ. ಜೂನ್ ಒಂದು ವರ್ಷ ಆಗಿ ಇವತ್ತು 9ನೇ ತಾರೀಕು, ವರ್ಷ ಆಗಿ 4 ದಿನ, ಸುಮಾರು 3-4 ದಿನ ನನಗೆ ಹುಷಾರಿರಲಿಲ್ಲ. ಅದಕ್ಕೆ ನಾನು ಇದೇನು ಪ್ರೆಸ್ ಮೀಟ್ 4ನೇ ತಾರೀಕು ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದು ಮಾಡೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ. ಅದಕ್ಕೆ ಇವತ್ತು ಪ್ರೆಸ್ ಮೀಟ್ ನಾನು ಕರೆದಿದ್ದೀನಿ. ಈ ಒಂದು ವರ್ಷದಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ, ಯಾಕಂದರೆ ಜನತೆಗೆ ಗೊತ್ತಾಗಬೇಕು ಮತ್ತು ಮಾಧ್ಯಮ ಮಿತ್ರರು ನಿಮಗೂ ಗೊತ್ತಾಗಬೇಕು ಏನೇನು ಮಾಡಿದ್ದೀನಿ ಒಂದು ವರ್ಷ ಸಂಸದನಾಗಿ ಅಂತ. ಒಂದು ನಿಮ್ಮ ಜೊತೆ ಏನೊಂದು ಶೇರ್ ಮಾಡ್ಕೋಬೇಕು ಅಂದಿದೆಯೋ ಅದನ್ನು ಇವತ್ತು
ಬರ್ತಾರೆ ಬರ್ತಾರೆ ಇರು.
ಇದು ಮಾಡ್ತಾಯಿದ್ದೀನಿ. ನಮ್ಮದು ಮೇನ್ ಇವತ್ತು ಸಂಸದನಾಗಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನೇನು ಸ್ಕೀಮ್ಸ್ ಇದೆಯೋ ಅದನ್ನು ನಿಮಗೂ ಗೊತ್ತು. ಒಂದು ಮೇಜರ್ ಆಗಿರೋದು ರೈಲ್ವೇಸು ಮತ್ತು ಹೈವೇಸು. ಅದ್ರ ಜೊತೆ JJM scheme ಏನಿದೆಯೋ ಅದು 50% ಸ್ಟೇಟ್ದು ಮತ್ತು 50% ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ ಬರ್ತಾ ಇದೆ ಅಂತ. ಸೊ ಅದು ಬಿಟ್ಟು ಇನ್ನೆಲ್ಲ ಡಿಪಾರ್ಟ್ಮೆಂಟ್ಸಲ್ಲೂ ಎಲ್ಲೋ ಒಂದು ಕಡೆ 20%, 25%, 30% central government funds ಬಂದೇ ಬರುತ್ತೆ. ಸೊ ನಾನು ಮೇಜರಾಗಿ ಇವಾಗ ನಾನು ಸಂಸದನಾಗಿ ಡೆಲ್ಲಿಯಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ನಮ್ಮ ಕೋಲಾರ ಜಿಲ್ಲೆಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ರೈಲ್ವೇಸ್ದು ಏನು ಒಂದು ರೋಡ್ ಓವರ್ ಬ್ರಿಡ್ಜ್ ಅಂತಿತ್ತು, ಅಂದರೆ ರೋಡ್ ROBs ಅಂತ ಏನಂತಾರೋ ಅದನ್ನು ಕಾಮಸಮುದ್ರ ಮತ್ತು ದೇಶಿಹಳ್ಳಿ ಮತ್ತು SN resort ಹತ್ರ ಬಂಗಾರಪೇಟೆ ಎಂಟ್ರಾದಾಗ ಅದು, ಮತ್ತು ಸ್ಯಾನಿಟೋರಿಯಂ, ಆಮೇಲೆ ಇಲ್ಲಿ ನಮ್ಮ ಕೋಲಾರ ರೋಡ್ ಟೇಕಲ್ ರೋಡ್, ಈ ಐದನ್ನು ಪ್ರಪೋಸಲ್ ಕೊಟ್ಟಿದೆ. ಅದರಲ್ಲಿ ಏನಾಗಿದೆ ಅಂದರೆ ಕಾಮಸಮುದ್ರದ್ದು ಪ್ರಪೋಸಲ್ ಫಾರ್ವರ್ಡ್ ಆಗಿ ಹೆಡ್ ಕ್ವಾರ್ಟರ್ಸಲ್ಲಿ ಮೇ ತಿಂಗಳು 2025ನೇ ತಾರೀಕು ಹೋಗಿದೆ, ಸ್ಯಾಂಕ್ಷನ್ ಆಗಿ ಬಂದಿದೆ. ಆಮೇಲೆ ಅದ್ರ 1 ಎಕರೆ ಲ್ಯಾಂಡ್ ಅಕ್ವೈರ್ ಮಾಡ್ಕೊತಾರೆ. ಇದರಲ್ಲಿ ಕಾಸ್ಟ್ ಬಂದು 28 ಕೋಟಿ. ಇದು ಮೋಸ್ಟ್ಲಿ ಇನ್ನೊಂದು 2 ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ದೇಶಹಳ್ಳಿದು 27.19 ಕೋಟಿ. ಇದು ವರ್ಕ್ ಶಾರ್ಟ್ ಲಿಸ್ಟ್ ಆಗಿ ಹೆಡ್ ಕ್ವಾರ್ಟರ್ಸ್ ಅಂದರೆ ಹುಬ್ಳಿ ಹೆಡ್ ಕ್ವಾರ್ಟರ್ಸಲ್ಲಿ ಸ್ಯಾಂಕ್ಷನ್ ಆಗೋಕ್ಕೆ ರೆಡಿಯಾಗಿದೆ. ಇದು ಮೋಸ್ಟ್ಲಿ ಆಗಸ್ಟ್ 20, 2025ಲ್ಲಿ ಸ್ಯಾಂಕ್ಷನ್ ಆಗುತ್ತೆ. ಸ್ಯಾನಿಟೋರಿಯಮ್ಮು ಸೇಮ್ ಇದೇ ಪ್ರಪೋಸಲ್ ಇದೇ ಸ್ಟೇಜಲ್ಲಿದೆ. ಇದು ಆಗಸ್ಟ್ 2025ಲ್ಲಿ ವರ್ಕ್ ಸ್ಯಾಂಕ್ಷನ್ ಆಗುತ್ತೆ. ಬಂಗಾರಪೇಟೆ SN resort ಇದು ಅದೇ ಹಾದಿಯಲ್ಲಿದೆ.
Budget sir, amount ಹೇಳಿಲ್ಲ.
ಯಾವುದು? ಸ್ಯಾನಿಟೋರಿಯಮ್ದು ಒಂದು ನಿಮಿಷ, ಅಮೌಂಟ್ ಹೇಳ್ತೀನಿ. ಇದು ಸ್ಯಾನಿಟೋರಿಯಮ್ದು ಬಂಗಾರಪೇಟೆ SN resort ಹತ್ರ 38.37 ಕೋಟಿ, 38.37 crores. Construction of RO Kolar Tekal status sanction of work 2025 ಅದು ಆಗುತ್ತೆ. ಗುರು, ಇದು ಸ್ವಲ್ಪ ಅಮೌಂಟ್ ಹೇಳಪ್ಪ.
ಕೊಟ್ಟೆ ಸರ್. ಇದು ಟೇಕಲ್.
ಅದನ್ನು ಹಾಂ, ಅದು ಹೇಳ್ತೀನಿ.
ಎಷ್ಟು ಸರ್ ಟೇಕಲ್ ಪ್ಲಸ್ ಎಷ್ಟು?
ಹಾಂ.
ಟೇಕಲ್ಸ್ ಎಷ್ಟು ಆಗಿದ್ದು?
ಅಲ್ಲ, ಅದು ಹೇಳ್ತೀನಿ, ಅದು ಕೊಟ್ಟಿದೆ ಇಲ್ಲಿ.
ಟೇಕಲ್
ಮತ್ತು ಟೇಕಲ್ ಅದೇ ಮಾಲೂರು ರೋಡಲ್ಲಿ, ಅಂದರೆ ಇಲ್ಲಲ್ಲ, ಟೇಕಲ್ ಅದೇ ಅಲ್ಲಿ ಒಂದು ಆಲ್ರೆಡಿ ಇದು ROB ನಡೀತಾ ಇದೆ.
ಕಲ್ಯಾಣಿ ಹತ್ರ.
ಅದು ಯಾವುದೋ ಒಂದು ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಆಗಿದ್ದಕ್ಕೆ ಅದು ದುಡ್ಡು ಏನು DC ಆಫೀಸಲ್ಲಿ ಡಿಪಾಸಿಟ್ ಮಾಡಿದರು ರೈಲ್ವೇಸ್ನ, ಅದನ್ನು ಸಾಲ್ವ್ ಮಾಡಿ ಅದು ಜುಲೈ 2025 ಅದು ಇನಾಗ್ರೇಷನ್ಗೆ ಮಾಡ್ತಾರೆ. ಅದಕ್ಕೆ ಮೋಸ್ಟ್ಲಿ ಸೋಮಣ್ಣ ಅವರು ಕರೆಸ್ತಾ ಇದ್ದೀವಿ ಟೇಕಲ್ ಇದಕ್ಕೆ. ಮರಳಳ್ಳಿಯಲ್ಲಿ ಒಂದು ಇದು ಬೇಕು ಅಂದರೆ RUB road under bridge, ಯಾಕಂದರೆ ಅಲ್ಲಿ ಆಲ್ರೆಡಿ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಆ ಪ್ಲ್ಯಾಟ್ಫಾರ್ಮ್ಗೆ ಸುಮಾರು ಒಂದು 500 ಮೀಟ್ರ್ ಅಷ್ಟು ಮತ್ತೆ ಪ್ಲ್ಯಾಟ್ಫಾರ್ಮ್ ಇದು ಮಾಡಿ ಕಾಂಕ್ರೀಟ್ ಹಾಕಿ ಅದನ್ನು ರೆಡಿ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಒಂದು 4.3 ಕೋಟಿ ಅಷ್ಟು ಹೊರತು ಇದು ರೆಡಿ ಆಗ್ತದೆ RUB. Visvesvaraya stadium ಹತ್ರ ಅಲ್ಲಿ ನಮ್ಮದು 3 ಮೀಟರ್ ರೋಡ್ ಮಾಡಬೇಕು ಅಂತ ಒಂದು ಏನು ಒಂದು ನಮ್ಮ ಕೋಲಾರ ಟೌನ್ ಅವರೆಲ್ಲ ಕೇಳಿದರು. ಅದು agreement and estimate has been signed and forwarded to division for approval. ಇದ್ರ ಪಕ್ಕದಲ್ಲಿ ಒಂದು ರೋಡ್ ಬೇಕು ಅಂತ ಕೇಳಿದರು.
ಪ್ಲಾಟ್ಫಾರಮ್
ಹಾಂ
ಚೌಲ್ಟ್ರಿ ಇದೆಯಲ್ಲ ಅಲ್ಲಿ ಆ ರೋಡು ಅದು ಸ್ಯಾಂಕ್ಷನ್ ಆಗಿ ಅದು ದುಡ್ಡು ಡಿಪಾಸಿಟ್ ಮಾಡಿದ್ದಾರೆ ನಮ್ಮ.
ಹಾಂ. ಎಲ್ಲಿಂದ ಬರುತ್ತೆ ಸರ್ ರೋಡ್ ಇದು?
ಯಾವುದು?
ಈ ವಿಶ್ವೇಶ್ವರ ಸ್ಟೇಡಿಯಂ ಹತ್ರ.
ವಿಶ್ವೇಶ್ವರ ಸ್ಟೇಡಿಯಂ ಪಕ್ಕದಲ್ಲಿ ಇದಿದೆಯಲ್ಲ ರೋಡ್ ಇದು, ಅದ್ರ ಪಕ್ಕದಲ್ಲಿ ಒಂದು ರೋಡ್ ಬೇಕು ಅಂತ ಕೇಳಿದರು ನಮ್ಮ ಇದಕ್ಕೆ ಹೋಗೋಕ್ಕೆ, ಖಾತ್ರಿಪುರಾಗೆ.
ಹಾಂ ಹಾಂ, ರೈಲ್ವೆ. ಖಾದ್ರಿಪುರ. ಖಾದ್ರಿಪುರ. ಹಾಂ
ರಸ್ತೆನ ಪ್ಲಾಟ್ಫಾರಮ್ ಸರ್?
ರಸ್ತೆ ರಸ್ತೆ ರಸ್ತೆ.
ರಸ್ತೆ.
ಅದು ರೈಲ್ವೇಸೇ ಮಾಡ್ಕೊಡ್ತಾರಾ?
ಹಾಂ, ರೈಲ್ವೆ.
ರೈಲ್ವೇಸ್ ಅವ್ರು ಪರ್ಮಿಷನ್ ಎಲ್ಲ ಕೊಟ್ಟಿದ್ದಾರೆ. ಡಿಪಾಸಿಟ್ಟು ನಮ್ಮ ಮುನ್ಸಿಪಾಲ್ಟಿ ಅವ್ರು ಸ್ವಲ್ಪ ಮಾಡಿದ್ದಾರೆ. NREGಯಲ್ಲಿ ನಮ್ಮ ಇವ್ರು ಮಾಡ್ಕೊಳ್ತಾರೆ. ಆ ಪರ್ಮಿಷನ್ ಏನು ಪ್ರಾಬ್ಲಮ್ ಇತ್ತೋ ಅದನ್ನು ಸಾಲ್ವ್ ಮಾಡಿಕೊಟ್ಟಿದ್ದೀವಿ.
ರೈಲ್ವೆ ಟ್ರ್ಯಾಕಿಗೆ ಪ್ಯಾರಲಲ್ ಆಗಿ ರೋಡು.
ಹಾಂ, ಹೌದು.
ಇದು ಮಾಡಿ ಒಂದು 6 ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕಾಮಸಮುದ್ರ ಒಂದು ಮಾತ್ರ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಬಂದುಬಿಟ್ಟಿದೆ. ಆ ಲ್ಯಾಂಡ್ ಅಕ್ವೈರ್ ಒಂದು ಮಾಡಬೇಕು, 1 ಏಕರ್. ಅದು ಪ್ರಪೋಸಲ್ ಎಲ್ಲ ಕೊಟ್ಟಿದ್ದಾರೆ. AEE PWD ಅವರೆಲ್ಲ ಪ್ರಪೋಸಲ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಅದು ಇದು ಅಂದರೆ ಅದು ಮತ್ತೆ ಬೇರೆ ಪ್ರಪೋಸಲ್ ಹೋಗ್ತದೆ. ಓವರ್ಫ್ಲೋ ಆಗ ನೀರು ಮಾತ್ರ ಸ್ವಲ್ಪ ಡೈವರ್ಟ್ ಮಾಡಿಕೊಡಿ ಅಂತ, ಯಾಕಂದರೆ ಆವಾಗ ಏನು ಈ ಪ್ರಾಬ್ಲಮ್ಸ್ ಬರಲ್ಲ ಅಂತ. ಸೊ ಅದಕ್ಕೆ ಅಲ್ಲಿ ಪಾರ್ಲಿಮೆಂಟಲ್ಲಿ ನಮ್ಮ TDP MPs ಯಾರ್ಯಾರಿದ್ರೋ, ರೆನೋವೇಷನ್ ಆ್ಯಂಡ್ ರೆಸ್ಟೋರೇಷನ್ ನಮ್ಮ ಮೈನರ್ ಇರಿಗೇಷನ್ ಇದರಲ್ಲಿ ಅದರಲ್ಲಿ ನಮ್ಮದು ಟೋಟಲ್ 32 ಟ್ಯಾಂಕ್ನ ಕೋಲಾರ್ಗಾದ್ರೆ ಮಿಕ್ಕಿದ್ದು ಹೂವರ್ ಅಬೌವ್ that ಅವ್ರಿಗೆ ಆಗಿಲ್ಲ ಅಂದಾಗ 2018ರಲ್ಲಿ ಏನು ಅದು ಸ್ಯಾಂಕ್ಷನ್ ಆಯಿತು, ಅದಾದಮೇಲೆ ಅವ್ರಿಗೆ ಅವಾಗ ಏನು ಮನೆಗಳು ಸ್ಯಾಂಕ್ಷನ್ ಆಗಿತ್ತೋ ಅದರಿಂದ ನೋಡಿ ಅದಾದಮೇಲೆ 2018ರಲ್ಲಿ ಫಸ್ಟ್ ಸ್ಯಾಂಕ್ಷನ್ ಆಗಿದ್ದು, ಆಮೇಲೆ ಇದೆಲ್ಲ ಬರಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ರು.
ಸಿಗ್ತಣ್ಣ. ನೀರು ಪೊಲೀಸ್ ಕ್ವಾರ್ಟ್ರಲ್ಲಿ ಇತ್ತಾ? ಹ್ಞೂ. ಹಾಂ, ತೊಗೊಂತಿದ್ದಾರೆ ಸರ್.
ನಾನು ಕ್ವಶನ್ ರೇಸ್ ಮಾಡಿದ್ಮೇಲೆ ಆಮೇಲೆ
ಆಯ್ತು,
24ರಲ್ಲಿ ಮತ್ತೆ ರಿಲೀಸ್ ಮಾಡ್ತಾರೆ ದುಡ್ಡು.
ಕಾಲೇಜಿಂದ
So this is one achievement which I have taken, not only ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯ.
ಎಲ್ಲರೂ ಬಂದವರು sir.
ಯಾಕಂದರೆ ನಮ್ಮ GT ದೇವೇಗೌಡರ ಮಗ ಹರೀಶು ನಮ್ಮ 2017-18ರಿಂದ 24ವರೆಗೂ ಬೇರೆ ಸ್ಕೀಮ್ಸಲ್ಲಿ ಕಲ್ಪಿದ್ದಾರೆ. ಸೊ ಆ ಒರಿಜಿನಲ್ ನಂಬರ್ಸ್ ಇನ್ನೂ ಸಿಗ್ತಾ ಇಲ್ಲ ನಮಗೆ. ಬಟ್ this is the ಇದು ನಮಗೆ ಇದು ಸ್ಯಾಂಕ್ಷನ್ ಆಗಿ ಬರ್ತಾ ಇರೋದು ಅಮೌಂಟ್ಸು. 2018 ಆದಮೇಲೆ 2024 ಅಗೇನ್ ಮತ್ತೆ ರಿಲೀಸ್ ಆಗಿರೋದು amount. So for 6 years they were ಏನು ಇದು ಇರಲಿಲ್ಲ. ಇದೊಂದು ಒಂದು ಕ್ವಶನ್ ರೇಸ್ ಮಾಡಿದ್ದಕ್ಕೆ ಪಾರ್ಲಿಮೆಂಟಲ್ಲಿ ಒಂದು ಇದು ಏನು ಜನಕ್ಕೆ ಉಪಯೋಗ ಆಯಿತು ಅಂತ ಇದೊಂದಾಯಿತು.
ಯಾವ ಸ್ಕೀಮಲ್ಲಿ ಬಂದಿದೆ ಸರ್ ಅದು?
PMAY.
PMA Awas
ಹಾಂ, ಮತ್ತು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡಿ ಅಂತ ನಾನು ಇವಾಗ ನಮ್ಮ KIADBಯಲ್ಲಿ ಏನು ಲ್ಯಾಂಡ್ ಇದೆಯೋ ಅದು ತೋರಿಸಿ ಅಂತ ಹೇಳಿದ್ದೀನಿ. 200 by 200 ಅಂದರೆ 1 ಎಕರೆ ಲ್ಯಾಂಡ್ ಕೊಟ್ಟಿದ್ದಾರೆ. ಆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಒಂದು ಬಿಲ್ಡಿಂಗ್ ಕಟ್ಟಿ ಅಂತ ನಮ್ಮ ಇವ್ರಿಗೆ ಹಿರಿಯ IAS ಅಧಿಕಾರಿ ರಿಟೈರ್ ಆಗಿದ್ದಾರೆ ರಮಣ ರೆಡ್ಡಿ ಅವ್ರನ್ನ ಮಾತಾಡಿ, ಅವರು "You give me the proposal, I will get one skill development program" ಅಂತ ಹೇಳಿದ್ದಾರೆ. ಹಾಂ, ಸೊ ಅದು ಮಾತಾಡುವಾಗ ಈ ಸ್ಕಿಲ್ ಡೆವಲಪ್ಮೆಂಟು ನಾನು ಏನಕ್ಕೆ ಇದು ಮಾಡ್ತಾ ಇದ್ದೀನಿ ಅಂದರೆ, ಈ ಸ್ಕಿಲ್ ಡೆವಲಪ್ಗೆ ಕೆಲಸ ಮಾಡಬೇಕು, ಹೆಂಗೆ ಜನ ಹತ್ರ ಸ್ಪಂದಿಸ್ಬೇಕು, ಹೆಂಗೆ ಮಾತಾಡಬೇಕು ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮತ್ತು ಬೇರೆ ಇದ್ರ ಹತ್ರ ಅಂತ ಒಂದು ಇದು ಮಾಡಿದಾಗ, ನಾನು ಸ್ವಂತ ದುಡ್ಡಿಂದ ಸುಮಾರು 60 ಜನ ITI ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ನ ಟ್ರೈನಿಂಗ್ ಕೊಡ್ತಾ ಇದ್ದೀನಿ.
ಅದು ರೋಡ್ಸು ಲೈಟ್.
ನೆಕ್ಸ್ಟ್ ವೀಕ್ ನಮ್ಮ ಕೋಲಾರ ಹುಡುಗನೇ ಟ್ರೈನಿಂಗ್ ಕೊಡ್ತಾ ಇರೋದು. ಬಟ್ ಅವ್ರನ್ನ ನಾನು ಇಂಡಸ್ಟ್ರೀಸ್ ಹತ್ರ ಸುಮಾರು 2-3 ಮೀಟಿಂಗ್ ಮಾಡಿಸಿದ್ದೀನಿ. ಅವ್ರಿಗೆ ಏನೇನು ಬೇಕೋ ಅದ್ರ ತಕ್ಕಂತೆ ಒಂದು ವಾರ ಟ್ರೈನಿಂಗ್ ಕೊಡಿಸ್ತಾ ಇದ್ದೀನಿ.
ಸೊ ಅದು ಆದಾಗ ಜಾಗ ಇಲ್ಲ ಅಂದರು ಇದು ಮಾಡೋಕ್ಕೆ. ಆವಾಗ ರಮಣಾರೆಡ್ಡಿ ಅವ್ರು ಮಾತಾಡಿ 1 ಎಕರೆ ಜಾಗ ಇದೆ, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡಿಕೊಡಿ ಅಂತ ಕೇಳಿದ್ದೀನಿ. ITI ಮತ್ತು diploma holders, all government ITI ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ ಅವ್ರ ಅದನ್ನು ಮಾತಾಡ್ತೀನಿ,
ಈಗಾಗಲೇ ಸಾಕಷ್ಟು ಜನ ಅದಕ್ಕೆ ಕ್ಲಾಶಸ್ ಆಗಿದೆ, ಪ್ರತಿಭಟನೆಗಳು ಮಾಡಿದ್ದಾರೆ, ಮನವಿಗಳು ಕೊಟ್ಟಿದ್ದಾರೆ.
ನೋಡ್ತೀನಿ. ಅದನ್ನು ನಾನು ಏನು ಅಂತ ವಿಚಾರ ನೀವು ಹೇಳಿದ್ದೀರಲ್ಲ, ಯಾಕಂದರೆ ಯಾರೂ ಆ ವಿಚಾರ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಯಾರು ಕಂಪನಿಯವರು ಹೇಳಿಲ್ಲ ನನಗೆ.
ಹಾಂ.
ನೋಡ್ತೀನಿ ಅದು.
ಕಂಪ್ನಿಯವ್ರದಲ್ಲ ಸರ್, ಕಾರ್ಮಿಕರ ಸಮಸ್ಯೆ ಸರ್.
ಅಲ್ಲಲ್ಲ, ಅರ್ಥ ಆಯಿತು, ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಅವ್ರು ಏನಾದರೂ ಹೇಳ್ಬೋದಾಗಿತ್ತು ನನಗೆ
ಸರ್, ಅವರು ಕಂಪ್ನಿಯವ್ರು ಹೇಳಲ್ಲ ಸರ್, ಯಾಕಂದ್ರೆ ಅವರು ಇವ್ರು ಕಾಂಟ್ರಾಕ್ಟ್ ಅಂತ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ.
ಸರ್. ಇವಾಗ ನನಗೆ ಅಲ್ಲ, ಇವಾಗ ನನಗೆ ಅಲ್ಲ, ನನ್ನ ಹತ್ರ ಹೋಂಡಾ ಕಂಪ್ನಿಯವರು ಬಂದು ಮಾತಾಡಿದ್ರು.
ಅಲ್ಲ, ಸ್ಥಳೀಯ.
ಅದು 2 ಲೈನ್ಸ್ ಇದೆ. ಒಂದು ಹೋಂಡಾ ಕಂಪನಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ಸ್ದು, ಒಂದು ಲೈನ್ ಎಂಪ್ಲಾಯೀಸ್. ಆ ಲೈನ್ ಎಂಪ್ಲಾಯೀಸ್ ಸುಮಾರು ಒಂದು 100-150 ಜನ ಬಂದಿದ್ರು ನನ್ನ ಹತ್ರ. ಅವ್ರೇನು ಹೇಳಿದ್ರು ಅಂದರೆ, ಕರೆಕ್ಟಾಗಿ ನಮಗೆ ಇದು ರೇಸ್ ಮಾಡ್ತಾ ಇಲ್ಲ ಇನ್ಕಮ್ಮು ಅಂತೆಲ್ಲ ಹೇಳ್ತಾರೆ. ಆ HR ಮಾತಾಡಿದ ಮೇಲೆ ಆಲ್ರೆಡಿ ಅದನ್ನು ವಿಚಾರ ಮಾತಾಡಿದ್ದೀನಿ ಸರ್, ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇನೆ ಅಂದರು. ಒಂದು 2-3 ದಿನ ಆದಮೇಲೆ ಹುಡುಗರು ಬಂದು, ಸರ್ ನಮಗೆ ಈ ಸ್ಯಾಲ್ರಿ ಇನ್ಕ್ರೀಸು ಆಯಿತು, ಆಮೇಲೆ ಇದು ಅಂದರು. ಆ ಹೋಂಡಾ ಕಂಪನಿಯಿಂದ ನನಗೇನು ಅಂದರೆ, ಒಂದು ಕಂಪನಿಯಿಂದ ನಾನು ಹೇಳ್ತಾ ಇರೋದು, ಯಾಕಂದರೆ ಎಂಪ್ಲಾಯೀಸ್ ಬಂದರು. ಬಟ್ ವಿಸ್ಟ್ರಾನ್ ಕಂಪ್ನಿದು ಒಂದು ಮಾತ್ರ ನಂದು ಕಂಪ್ಲೇಂಟ್ ಇದೆ ಅವರಿಂದ 3 ವರ್ಷ ಆದಮೇಲೆ ಅವ್ರನ್ನ ತೆಗೆದಾಕ್ತಾರೆ ಅಂತ. ಅದನ್ನು ಆಲ್ರೆಡಿ ನಾನು ಪಾರ್ಲಿಮೆಂಟಲ್ಲಿ ರೇಸ್ ಮಾಡಿದ್ದೀನಿ. ಆಮೇಲೆ ಮನ್ಸುಖ್ ಮಾಂಡ್ಯ ಏನು ಎಂಪ್ಲಾಯ್ಮೆಂಟ್ ಮಿನಿಸ್ಟ್ರ್ ಇದ್ದಾರೋ ಅವ್ರಿಗೂ ಒಂದು ಲೆಟ್ರ್ ಕೊಟ್ಟು, ಕಾಂಟ್ರಾಕ್ಟ್ ಬೇಸಿಸಲ್ಲಿ whether it is Honda company or BEML ಆದರೂ ಆಗಲಿ, ಯಾರಾದರೂ ಆಗಲಿ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೀವು ಕಾಂಟ್ರಾಕ್ಟರ್ ಯಾರಾದರೂ ಬಂದರೆ there is no problem. 3 years ಅಲ್ಲ, ಒಂದು 8 ವರ್ಷ 10 ವರ್ಷ ಆದರೂ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು. ಬಟ್ ಹೋಂಡಾ ಕಂಪನಿ ಒಂದು ಮಾತ್ರ ಯಾಕೋ ಒಂದು ಹೊಸ ಅಂದರೆ ಕಂಪನಿ ರೂಲ್ಸು ಅಂತಾರೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಅಂತ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀನಿ.
ನೀನು ಲೋಕಲ್ ಸ್ಟೋರ್ ನೋಡು, ಅಲ್ಲಿ ಪೊಲೀಸ್ ಪೊಲೀಸ್ ನೋಡು, ನನ್ನ ಮಗನಿಗೆ ನೋಡಲ್ಲ.
ಅದನ್ನೇನಾದರೂ ಮಾಡಿದ್ರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾಕಂದರೆ ಸುಮಾರು ಜಾಸ್ತಿ ಈ ಏನು ವಿಸ್ಟ್ರಾನು ಇಲ್ಲ ಡಾಟಾ ಟೆಲಿಕಮ್ಯುನಿಕೇಷನ್ಸ್ ಬರ್ತಾ ಇದಾರೋ ಅವರೇ ಜಾಸ್ತಿ ಸ್ವಲ್ಪ ಇದು ಹೇಳ್ತಾ ಇರೋದು. ಸೊ ಅದನ್ನು ಸ್ವಲ್ಪ ಮಾತಾಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ.
3 ವರ್ಷ ಆದಮೇಲೆ ಕಂಪ್ನಿಯಲ್ಲಿ ಟಾಟಾ ಎಲೆಕ್ಟ್ರಿಕ್ಸ್ ಎಂಪ್ಲಾಯ್ಸ್ನೆಲ್ಲ ತೆಗಿತಾ ಇದ್ದಾರೆ ಸರ್.
ಅದೇ ನಾನು ಹೇಳಿದ್ದು, ಅದೇ ಹೇಳಿದ್ದು.
ಸರ್, ಮತ್ತೆ ಸ್ಥಳೀಯರು ಕೆಲಸ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಇದೆ ಸರ್.
ಅದನ್ನ ಹೇಳಿದ್ರೆ ಟ್ರೈನಿಂಗ್ ಇಲ್ಲ ಅಂತ.
ಅದೇ ಟ್ರೈನಿಂಗು ನಮ್ಮದು ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ, ಹುಡುಗರು 2 ತಿಂಗಳು 3 ತಿಂಗಳು ಮಾಡಿಬಿಟ್ಟು ಟ್ರೈನಿಂಗ್ ಆಗದೆ ಇರೋರು ಸ್ವಲ್ಪ ನಮಗೆ ಇಲ್ಲಿ ಮಾಡೋಕ್ಕಾಗಲ್ಲ, ಎಲ್ಲಿ ಯಾವಾಗ ಅಂದರೆ ಆವಾಗ ರಜಾ ಹೊಟ್ಟೋಗೋದು ಹೇಳ್ದೆ, ಈ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಂತ ಅವರು ಏನು ಕಂಪ್ನಿಗಳು ಹೇಳಿದಾರೋ ಅದ್ರ ಪ್ರಕಾರನೇ ಈ 7 ದಿನ ಪ್ರೋಗ್ರಾಮ್ ಟ್ರೈನಿಂಗ್ ಮಾಡಿರೋದು. ಇದನ್ನೆಲ್ಲ ಮನವರಿಕೆ ಮಾಡಿದ್ಮೇಲೆ ಆಮೇಲೆ ಅವರು ಹೋದಾಗ there'll be a change, ಅದು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಅದಕ್ಕೆ ಪೈಲಟ್ ಪ್ರಾಜೆಕ್ಟ್ ಆಗಿ ಫಸ್ಟ್ 60 ಜನ ಹುಡುಗರನ್ನ ಯಾರು ನಾವಂತ ನಾವೇ ಸೆಲೆಕ್ಟ್ ಮಾಡಿ, ಅಂದರೆ ಪ್ರಿನ್ಸಿಪಲ್ಲು, ITI college principal ಮತ್ತು ಇಲ್ಲಾಂದರೆ ಡಿಪ್ಲೊಮಾ ಕಾಲೇಜ್ ಅವ್ರನ್ನೇ ಸೆಲೆಕ್ಟ್ ಮಾಡಿಕೊಡಿ ಅಂತ ಕೇಳಿದ್ದೀವಿ. ನಾವು ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ನಿಮ್ಗೆ ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮಗೆ, 2-3 ವರ್ಷ ನಿಮ್ಮ ಜೊತೆ ಇದ್ದಾರೆ ಹುಡುಗರು. ಸೊ ಅಂಥ ಹುಡುಗರನ್ನ ಸೆಲೆಕ್ಟ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಶ್ರೀನಿವಾಸಪುರಕ್ಕೆ ಮಾಡಿಕೊಡಿ ಅಂತ ನಮ್ಮ ಇದನ್ನ ಕೇಳಿದ್ದೀನಿ, JP Nadda ಸಾಹೇಬ್ರನ್ನ. ಅದು ಅದೇ ಇದಿತ್ತಾಗ ವಕ್ಫ್ ಬೋರ್ಡ್ದು ಇದಿತ್ತು ಈ ಸತಿ ಸೆಷನ್ಸಲ್ಲಿ. ಸೊ ಆ ಬ್ಯುಸಿಯಲ್ಲಿದ್ದಾಗ ನಾವು ಏನೂ ಮಾಡೋಕ್ಕಾಗಲಿಲ್ಲ ಅದು. ಆಮೇಲೆ ಪಾರ್ಲಿಮೆಂಟಲ್ಲಿ ಇದೊಂದು ರೇಸ್ ಮಾಡಿದ್ದೀನಿ, ಆಯುಷ್ ಆಯುರ್ವೇದಿಕ್ ಹಾಸ್ಪಿಟ್ಲ್ ಕೋಲಾರ ಡಿಸ್ಟ್ರಿಕ್ಟ್ಗೆ ಒಂದು ಮಾಡಿಕೊಡಿ ಅಂತ ಕೇಳಿದ್ದೀನಿ. ಇವೆರಡೂ ಮತ್ತೆ ಮೋಸ್ಟ್ಲಿ ಅದೇ ಇವೆಲ್ಲ ಇದಾದ ಮೇಲೆ ಇನ್ನು ಸೆಷನ್ ಸ್ಟಾರ್ಟ್ ಆಗೋ ಮುಂಚೆ ಮತ್ತೆ ಒಂದು ಸತಿ ಹೋಗಿ ಒಂದು 2-3 ಸತಿ ಹೋಗಿ ಬಂದ್ರೇ ಇದು ಫಾಲೋ ಅಪ್ ಮಾಡಿದ್ರೇ ಆಗೋದು. ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇವೆರಡೂ ಕೇಳಿದ್ದೀವಿ. ಮತ್ತು ಖೇಲೋ ಇಂಡಿಯಾ ಅಲ್ಲಿ ಸುಮಾರು ಒಂದು 15 ಎಕರೆ ಜಮೀನು ಕೊಡಿ ಅಂತ ಕೇಳಿದ್ದೀವಿ ನಮ್ಮ DC ಆಫೀಸಲ್ಲಿ, ನಮ್ಮ ACಗೆ, ತಹಶೀಲ್ದಾರ್ಗೆ. ಇವತ್ತವರೆಗೂ ಆ 15 ಎಕರೆ ಏನಾದರೂ ಕೊಟ್ಟಿದ್ರೆ ಒಂದು ಪ್ರಪೋಸಲ್ಲು ಇಷ್ಟೊತ್ತಿಗೆ ಖೇಲೋ ಇಂಡಿಯಾ ಅಲ್ಲಿ ನಾವು ಆಲ್ರೆಡಿ ಸ್ಪೋರ್ಟ್ಸ್ ಅಥಾರಿಟಿ ಅವ್ರನ್ನ ಕರ್ನಾಟಕ ಸ್ಟೇಟ್ ಯೂತ್ ಆ್ಯಂಡ್ ಸ್ಪೋರ್ಟ್ಸಲ್ಲಿ ಪ್ರಪೋಸಲ್ ರೆಡಿಯಾಗಿದೆ. ಜಮೀನು ಎಲ್ಲಿ ಅಂತ ಕೇಳ್ತಾರೆ, ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಬೇಕು. ಸೊ ನಮ್ಮ DC ಅವ್ರನ್ನ, ACನ, ತಹಶೀಲ್ದಾರ್ 3 ಜನನೂ ಕೇಳ್ತಾನೆ ಇದ್ದೀನಿ, ಒಂದು 15 ಎಕರೆ ಒಂದು ಮಾರ್ಕ್ ಮಾಡಿಕೊಡಿ ನಮಗೆ ಅಂತ. ಇದು ಸ್ವಲ್ಪ ಹಾಗೆ ತಳ್ಕೊಂಡೇ ಹೋಗ್ತಾ ಇದ್ದಾರೆ ಇನ್ನು.
ಅಲ್ಲ, ಹಿಂದೆ ಕ್ರಿಕೆಟ್ ಸ್ಟೇಡಿಯಂಗೆ ಒಳಲಿನಲ್ಲಿ ಕೇಳಿದ್ರು, ಒಳಲಿಯಲ್ಲಿ ಅಲ್ಲೇ ಬೇಕಾದಷ್ಟು ಜಾಗ
ಸರ್, ಅದು KSCA ಕೊಟ್ಟಿದ್ದಾರಲ್ಲ ಸರ್, ಅದು ಮಾಡ್ತಾ ಇಲ್ಲ ನೋಡಿ ಸರ್. ನೀವು
ಅದೇ
ಇದೆಯಲ್ಲ.
ಒಂದ್ಸತಿ ಅಲ್ಲ, ಅದು KSCA ಕೊಟ್ಟಿರೋದು ಅವ್ರು ಮಾಡ್ತಾ ಇಲ್ಲ ಸರ್ ಅವರು.
ಅಲ್ಲೇ ಕೇಳಿದ್ದು ಅಲ್ಲ, ಯಾವುದು
ಈಗ ಆಲ್ರೆಡಿ ಕೊಟ್ಟಿದ್ದಾರಲ್ಲ, ಅದು ವಾಪಸ್ ತಗೊಳ್ಳಿ ಸರ್, ಅವ್ರು ಮಾಡ್ತಾ ಇಲ್ಲ.
ಸುಮ್ಮನೆ ತಗೊಂಡಿದ್ದಾರೆ, ಅವ್ರು ಮಾಡಿಲ್ಲ ಸರ್. ಅವರು
KS
ಮಾಡ್ತಾ ಇದ್ದಾರಲ್ಲ, compound ಎಲ್ಲ ಹಾಕಿದಾರಲ್ಲ,
KSCA
KSCA sir.
Fencing ಆಗ್ಬಿಟ್ಟು ಅಷ್ಟೇ.
ಕಾಂಪೌಂಡ್ ಎಲ್ಲ ಹಾಕಿದಾರಣ್ಣ ರವಿ ಅಣ್ಣ, compound ಎಲ್ಲ ಹಾಕಿದ್ದಾರೆ.
Sir, ಅಷ್ಟೇ ಸರ್, ಅವ್ರು ಹೇಳಿದ್ದು ನಾವು ನೋಡಿ.
ಅದರ ಪಕ್ಕದಲ್ಲಿ
ಕಾಂಪೌಂಡ್ ಎಲ್ಲ ಹಾಕಿದ್ದಾರೆ, ಅಗ್ರಿಮೆಂಟ್ ಆಗಿಲ್ಲ ಇನ್ನೂ.
ಅದು
ಅವ್ರು ಮಾಡ್ತಾ ಇಲ್ಲ ಸರ್, ಸುಮ್ಮನೆ ಕಾಂಪೌಂಡ್.
ಅವರು ಆಕ್ಚುಲಿ ಅದು ಇನಾಗ್ರೇಷನ್
ಅದರ
ಅವರು ಫೆನ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ ಸರ್.
ಇಟ್ಕೊಂಡಿದ್ರು.
ಪಕ್ಕದಲ್ಲಿ 15 ಎಕರೆ ಕೊಡಿ ಅಂತಿದ್ದಾರೆ ಖೇಲೋ ಇಂಡಿಯಾ
ಎಕ್ಸ್ಟ್ರಾ ಜಾಗ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಜಾಗ ಕೊಟ್ಟು ಕೇಳಿರೋ ಅವರು KC ಅವರು.
ಅವ್ರಿಗೆ. ಮತ್ತೆ 10 ಎಕರೆ ಜಾಸ್ತಿ ಕೊಟ್ಟಿದ್ದಾರೆ. ಹಳೆ DC ಏನಿದ್ರು ಅವರು 10 ಎಕರೆ ಜಾಸ್ತಿ ಕೊಟ್ಟಿದ್ದಾರೆ. ಇನ್ನು ಅಲ್ಲಿ ನಾವು 15 ಎಕರೆ ಕೊಡಿ ಅಂತಿದ್ದಾರೆ. ಯಾಕಂದರೆ ಒಂದು ಕಡೆ ಕ್ರಿಕೆಟ್ ಇದ್ದರೆ ಬೇರೆ ಸ್ಪೋರ್ಟ್ಸು ಅಲ್ಲೇ ಇದ್ದರೆ ಒಂದು ಇಂಟರ್ಲಿಂಕ್ ಆಗುತ್ತೆ, ಮತ್ತು ಸ್ಪೋರ್ಟ್ಸ್ಗೆ ಸ್ವಲ್ಪ ಆದ್ಯತೆ ಜಾಸ್ತಿ ಆಗುತ್ತೆ ಅಂತ. ಖೇಲೋ ಇಂಡಿಯಾನೇ ಬೇರೆ ಕಡೆ ಮತ್ತು KCA ಸ್ಟೇಡಿಯಮ್ಮೇ ಬೇರೆ ಕಡೆ ಇದ್ದರೆ ಚೆನ್ನಾಗಿರಲ್ಲ, ಅದ್ರ ಪಕ್ಕದಲ್ಲೇ ಕೊಡಿ ಅಂತ ಕೇಳಿದ್ದೀವಿ. ಅದನ್ನು ಇನ್ನೂ ಸರ್ವೆ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತಲೇ ಇದ್ದಾರೆ. ಅದನ್ನು ಸ್ವಲ್ಪ ಒತ್ತಡ ಇನ್ನೂ ಜಾಸ್ತಿ ಹಾಕಬೇಕಾಗುತ್ತೆ. ಮಾಧ್ಯಮ ಮಿತ್ರರುಗಳು ನೀವು ಸ್ವಲ್ಪ ಕೇಳಿದ್ರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆವತ್ತು ನಾನು ಮತ್ತು PD madam ಮತ್ತು ಅಲ್ಲಿ ಪ್ರೆಸ್ ಅವರು ಮತ್ತು ಪೊಲೀಸ್ ಅವರು ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ವಿ. ಆಮೇಲೆ ಅಲ್ಲಿ ರೋಡ್ ಹಂಪ್ಸ್ ಮಾಡಬೇಕು ಅಂದರೆ according to national process DC ಅವ್ರನ್ನ ಮಾತಾಡಿ, ಇಲ್ಲಾಂದ್ರೆ ನಾಳೆ ನಾಡಿದ್ದು ಹೋಗ್ತಾ ಇದ್ದೀನಿ ಡೆಲ್ಲಿಗೆ.